ಭ್ರಷ್ಟ ಅಧಿಕಾರಿಯ ಮೇಲೆ ಹಣ ಸುರಿದು ಎಷ್ಟು ಲಂಚ ತಿಂತೀಯ ತಿನ್ನು ಎಂದ ಜನರು. ಭ್ರಷ್ಟ ಅಧಿಕಾರಿಯ ವರ್ತನೆಗೆ ಬೇಸತ್ತ ಜನರು ಆತನ ಮೇಲೆ ಹಣದ ಸುರಿಮಳೆಯನ್ನೇ ಸುರಿಸಿದ ಘಟನೆ ಸಂಬಂಧಿಸಿದಂತಹ ವಿಡಿಯೋ ಇತ್ತೀಚೆಗೆ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗ್ತಿದೆ. ಘಟನೆ ಗುಜರಾತ್ನಲ್ಲಿ ನಡೆದಿದ್ದು, ಸರ್ಕಾರಿ ಕಚೇರಿಗೆ ನುಗ್ಗಿದ ಜನರು ಎಷ್ಟು ಬೇಕೋ ಅಷ್ಟು ಹಣ ತೆಗೆದುಕೋ ಎಂದು ಹೇಳುತ್ತಾ ಅಧಿಕಾರಿಯ ಮೇಲೆ ನೋಟುಗಳ ಮಳೆಯನ್ನೇ ಸುರಿಸಿದ್ರು. ವೈರಲ್ ವಿಡಿಯೋದಲ್ಲಿ ಕೆಲವರು ಕಚೇರಿಯೊಳಗೆ ನುಗ್ಗಿ ಘೋಷಣೆಗಳನ್ನ ಕೂಗ್ತಿದ್ದಾರೆ ಮತ್ತು ಕುತ್ತಿಗೆಗೆ ಫಲಕಗಳನ್ನ ನೇತು ಹಾಕಿದ್ದಾರೆ. ಅಲ್ಲೊಬ್ಬ ಅಧಿಕಾರಿ ಕುರ್ಚಿಯ ಮೇಲೆ ಕೈ ಮಗ್ಗುಡಿಕೊಂಡು ಕುಳಿತಿದ್ದು, ಜನರು ಗುಜರಾತಿನ ಭಾಷೆಯಲ್ಲಿ ಆತನ ವಿರುದ್ಧ ಆರೋಪಗಳನ್ನ ಮಾಡುತ್ತಿದ್ದಾರೆ. ಜನರು ತಮ್ಮೊಂದಿಗೆ ನೋಟುಗಳ ಕಟ್ಟುಗಳನ್ನ ತಂದು ಅವುಗಳನ್ನ ಆ ಅಧಿಕಾರಿಯ ಮೇಲೆ ಎಸೆದು ಆಕ್ರೋಶ ವ್ಯಕ್ತಪಡಿಸ್ತಾ ಇರುವ ದೃಶ್ಯಗಳು ವಿಡಿಯೋದಲ್ಲಿ ಕಾಣಸಿಗುತ್ತವೆ. ಈ ದೃಶ್ಯಗಳು ಜನರ ಕೋಪ ಮತ್ತು ಆಕ್ರೋಶವನ್ನ ಸ್ಪಷ್ಟಪಡಿಸ್ತಿದ್ದಾವೆ. ಈ ಘಟನೆಗೆ ಸಂಬಂಧಿಸಿದಂತಹ ವಿಡಿಯೋವನ್ನ ಕಲಾಂ ಕಿ ಚೋಟ್ ಎಂಬ ಬಳಕೆದಾರರು ತಮ್ಮ ಎಕ್ಸ್ ಖಾತೆಯಲ್ಲಿ ಹಂಚಿಕೊಂಡಿದ್ದಾರೆ. ಇದು ಈಗ ವೈರಲ್ ಆಗಿದ್ದು ಹಲವರ ಗಮನ ಸೆಳೆದಿದೆ.
આ ચશ્મા ભાજપના કાઢો, પબ્લિકના પહેરો તો તમને કંઈક દેખાય.
સાહેબ, જવાબ છે કઈ તમારી જોડે?
તો જવાબ આપો.
તમે અમારા લોકો છો.
જવાબ આપો સાહેબ.
તમે અમારા લોકો છો. તમે અમારા લોકો છો.
એવું
ના ચાલે, પૈસાની ભૂખ છે.
રૂપિયાથી મોહબ્બત.
કામ નથી કરવું, મને પૈસાની ભૂખ છે.
અમને બાબુ બનાવે છે, ઘડી ઘડી આ ઝઘડો કરીએ છે.
એક મિનિટ, એક મિનિટ, એક મિનિટ, એક મિનિટ, એક મિનિટ, એક મિનિટ, એ દિનેશભાઈ, એક મિનિટ.
3 વર્ષ.